ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಅರ್ಧವಾರ್ಷಿಕ ಪರೀಕ್ಷೆಯ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಯನ್ನು ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ನಾನೊಂದು ಎರಡು ಕ್ವಶನ್ ಪೇಪರ್ಸ್ಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀವಿ ಮಕ್ಕಳ. ಸೊ ಅವುಗಳನ್ನು ಪ್ರಿಪೇರ್ ಆಗಿ ನಾಳೆ ಎಕ್ಸಾಮ್ಗೆ ಯೂಸ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಫಸ್ಟ್ ಕ್ವಶನ್ ಮಕ್ಕಳ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಹಾಗೂ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ಮಾಸಹ ಅಂತ ಕೇಳಿದ್ದಾರೆ. ಸೊ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಅಂತ ಹೇಳಿದ್ರೆ ಅದು ಎರಡಾಗಿರ್ತದೆ. ಅದೇ ರೀತಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆನೂ ಸಹ ಎರಡಾಗಿರ್ತದೆ. ಸೊ ಅವುಗಳ ಮಾಸಹ ಅಂತ ಕೇಳಿದ್ದಾರೆ ಮಕ್ಕಳ, 2, 2. ಸೊ ಅವುಗಳ ಮಾಸಹ ಯಾವಾಗಲೂ ಏನಾಗಿರ್ತದೆ ಮಕ್ಕಳ? ಎರಡಾಗಿರ್ತದೆ ಅಥವಾ ಒಂದು. ಸೊ ಹಾಗಾಗಿ we can take it as a 2 as a right answer. Next second question, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ಸೊ ವರ್ಗ ಬಹುಪದೋಕ್ತಿಯಲ್ಲಿ ಗರಿಷ್ಠ ಶೂನ್ಯತೆ ಸೊ ಎರಡು ಆಗಿರ್ತದೆ. ಹಾಗಾಗಿ 2 is the right answer. Next third question, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದರೆ ಆ ಸಮೀಕರಣಗಳನ್ನು ಪ್ರತಿನಿಧಿಸುವಂತಹ ರೇಖೆ ಕೇಳಿದ್ದಾರೆ ಮಕ್ಕಳ. ಸೊ ನಿಮಗಲ್ಲಿ ಗೊತ್ತಿರಬೇಕು ಮಕ್ಕಳ, ಎರಡು ಸ್ಥಿರವಾಗಿದ್ದಾಗ ಯಾವುದು, ಅಸ್ಥಿರವಾಗಿದ್ದಾಗ ಯಾವುದು. ಸೊ ಅಲ್ಲಿ ನಿಮಗೆ a1 by a2 equals to b1 by b2 equals to c1 by c2 ಅಂದರೆ ಐಕ್ಯಗೊಳ್ಳುವ ರೇಖೆಗಳು, ಅವು ಪರಸ್ಪರ ಐಕ್ಯಗೊಳ್ತವೆ. Next a1 by a2 equal to b1 by b2 not equal to c1 by c2 ಅಂದರೆ ಛೇದಿಸುವ ರೇಖೆಗಳಾಗಿರ್ತವೆ. ನೆಕ್ಸ್ಟ್ ಸಮಾಂತರ ರೇಖೆಗಳು ಅವು ಅಸ್ಥಿರವಾಗಿರ್ತವೆ, ಹಾಗಾಗಿ ಸಮಾಂತರ ರೇಖೆಗಳು ರೈಟ್ ಆನ್ಸರ್ ಆಗಿರ್ತದೆ ಮಕ್ಕಳ. Next fourth question, a x square plus b x plus c is equals to ವರ್ಗ ಸಮೀಕರಣದ ಶೋಧಕ ಕೇಳಿದ್ದಾರೆ. ಸೊ ಈ ವರ್ಗ ಸಮೀಕರಣದ ಶೋಧಕ delta is equals to b square minus 4ac ಆಗಿರ್ತದೆ ಮಕ್ಕಳ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿದೆ. ಐದನೇ ಪ್ರಶ್ನೆ, 100, 93, 86 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದರೆ, ಸಾಮಾನ್ಯ ವ್ಯತ್ಯಾಸ ಅಂದರೆ a2 minus a1 ಮಾಡಬೇಕು. ಸೊ ಇಲ್ಲಿ ನೋಡಿ ಮಕ್ಕಳ, a2 ಏನಿದೆ? 93 ಇದೆ, ಹೌದಾ? 93 ಮೈನಸ್ 100, 93ರಿಂದ 100ನ್ನು ಕಳೆದ್ರೆ ಎಷ್ಟಾಗ್ತದೆ ಮಕ್ಕಳ? So we will get -7. ಹಾಗಾಗಿ option A -7 is the right answer, not B. ಆರನೇ ಪ್ರಶ್ನೆ, ಟ್ರಯಾಂಗಲ್ ABCಯಲ್ಲಿ DE parallel to BC and AD is equals to x and BD is equals to x minus 2 and AE is equals to x plus 2.
ಮತ್ತು EC is equals to x minus 1. So x ಬೆಲೆಯನ್ನು ಕೇಳಿದ್ದಾರೆ ಮಕ್ಕಳ. ಸೊ ನಮಗಿದು ಎ, ಇದು ಬಿ ಆಗಿರ್ತದೆ, ಇದು ಸಿ, ರೈಟಾ? ಸೊ ಕನ್ಫ್ಯೂಷನ್ ಆಗ್ಬಿಡಿ, ಅವರೇ ಕೊಟ್ಟಿದ್ದಾರೆ DE parallel to BC. So ಇದು DE ಆಗಿರ್ತದೆ. ಸೊ ಈಗ ನಾವು ವ್ಯಾಲ್ಯೂಸ್ ಎಲ್ಲವನ್ನು ಬರೆದು ಥೇಲ್ಸ್ ಪ್ರಮೇಯದ ಪ್ರಕಾರ ನಾವು ಬೇಸಿಕ್ ಪ್ರಪೋರ್ಷನಾಲಿಟಿ ಥಿಯರಮನ್ನು ನಾವಿಲ್ಲಿ ಅಪ್ಲೈ ಮಾಡಿದರೆ ಈಸಿಯಾಗಿ ಎಕ್ಸ್ ಬೆಲೆಯನ್ನು ಕಂಡುಹಿಡಿಬೋದು ಮಕ್ಕಳ. ಈ ರೀತಿ ಬರ್ಕೊಂಡು AD ಬೆಲೆ ಕೊಟ್ಟಿದ್ದಾರೆ ಎಕ್ಸ್, ಅದೇ ರೀತಿ DB ಬೆಲೆನೂ ಕೊಟ್ಟಿದ್ದಾರೆ ಎಕ್ಸ್ ಮೈನಸ್ 2 ಆಗಿರ್ತದೆ ಮಕ್ಕಳ. ಸೊ ಹಾಗಾಗಿ x divided by x minus 2 is equals to EC ಕೊಟ್ಟಿದ್ದಾರೆ ಎಕ್ಸ್ ಮೈನಸ್ 1. ಸೊ ಕಂಡುಹಿಡಿಬೋದು. ಈ ಒಂದು ಇದನ್ನು ಬರ್ಕೊಂಡು ಕಂಡುಹಿಡಿದ್ರೆ ಆನ್ಸರ್ ಸಿಗ್ತದೆ. ಮೂಲ ಬಿಂದುವಿನಿಂದ ನಿರ್ದೇಶಾಂಕಗಳು ಅಂತ ಕೇಳಿದ್ದಾರೆ. ಸೊ ಮೂಲ ಬಿಂದುವಿನ ನಿರ್ದೇಶಾಂಕ ಆಬ್ವಿಯಸ್ಲಿ 0, 0 ಆಗಿರ್ತದೆ. ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿ ಕೇಳಿದ್ದಾರೆ ಮಕ್ಕಳ. ಯಾವಾಗಲೂ ಸಮರೂಪ ಆಗಿರುವಂಥ ಆಕೃತಿಗಳು ಎರಡು ಸಮಬಾಹು ತ್ರಿಭುಜಗಳಾಗಿರ್ತದೆ. ಹಾಗಾಗಿ option A is the right answer. Next question number 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಅದನ್ನು ನೀವು ಬರೀತೀರಾ. ನೆಕ್ಸ್ಟ್ ಕೊಟ್ಟಿರುವಂತಹ ನಕ್ಷೆಯಿಂದ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ 1 2 3. ಸೊ ಹಾಗಾಗಿ ಇಲ್ಲಿ ಎಷ್ಟು ಶೂನ್ಯತೆಗಳಿದಾವೆ ಮಕ್ಕಳ? 3 ಶೂನ್ಯತೆಗಳು ಇದ್ದಾವೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಪರಸ್ಪರ ಛೇದಿಸುವ ರೇಖೆಗಳನ್ನು ಪ್ರತಿನಿಧಿಸುವ ರೇಖಾತ್ಮಕ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರ್ತದೆ? ಆಬ್ವಿಯಸ್ಲಿ ಅದು ಅನನ್ಯ ಪರಿಹಾರವನ್ನು ಹೊಂದಿರ್ತದೆ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. 12ನೇ ಪ್ರಶ್ನೆ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ಈ ಹೇಳಿಕೆಯನ್ನ ವರ್ಗ ಸಮೀಕರಣದ ರೂಪದಲ್ಲಿ ಬರೆಯಿರಿ. ಎರಡು ಅನುಕ್ರಮ ಧನ ಪೂರ್ಣಾಂಕ, ಸೊ ಹಾಗಾಗಿ ನೀವು ಬರಿಬೋದು ಎಕ್ಸ್ ಎರಡು ಅನುಕ್ರಮ ಧನ x plus x plus 1 is ಅವುಗಳ ಗುಣಲಬ್ಧ ಕೇಳಿರೋದು, ಹೌದಲ್ಪ? ಸಾರಿ, ಎಕ್ಸ್ ಇಂಟು ಬ್ರಾಕೆಟಲ್ಲಿ x plus 1 is equals to 360 306. So ಈ ರೀತಿ ಬರೆದ್ರೆ ನಿಮಗೆ ಅಂಕ ಸಿಗ್ತದೆ. ನೆಕ್ಸ್ಟ್ 4, x, 28 ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೆಕ್ಸ್ಟ್ ಮೂಲ ಸಮಾನುಪಾತತೆ ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಲಿಕ್ಕೆ ಹೇಳಿಕೆಯನ್ನು ಬರೀರಿ. ನೆಕ್ಸ್ಟ್ ಮೂಲ ಬಿಂದುವಿನಿಂದ 6, 8 ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಲು ಕೇಳಿದ್ದಾರೆ. ಸೊ ಹಾಗಾಗಿ ನೀವು ಇಲ್ಲಿ ಏನು ಮಾಡಬೇಕು, square root of x square plus y square. So ಈ ಫಾರ್ಮುಲಾವನ್ನು ಬರೆದುಬಿಟ್ಟು ನೀವೇನು ಮಾಡಬೇಕು, ಕಂಡುಹಿಡಿದ್ರೆ so 6 square plus 8 square, 6 square 36 plus 64. So ಅಲ್ಲಿಗೆ ನಮಗೆ ದೂರ ಎಷ್ಟು ಬರ್ತದೆ ಮಕ್ಕಳ, 10 ಮಾನಗಳು ಬರ್ತದೆ.
ನೆಕ್ಸ್ಟ್ 16ನೇ ಪ್ರಶ್ನೆ, ಸ್ಕ್ವೇರು 2, 3 ಮತ್ತು 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಕೇಳಿದ್ದಾರೆ ಮಕ್ಕಳೇ. ಸೊ ಇಲ್ಲಿ ಡಿ ಅನ್ನು ಮಧ್ಯ ಬಿಂದುವಿನ ರೇಖಾ ಇದನ್ನ ಕೇಳಿರೋದ್ರಿಂದ ಫಾರ್ಮುಲಾ ಗೊತ್ತಿರಬೇಕು, x2 plus x1 divided by 2 comma y2 plus y1 divided by 2. So ಆ ಸೂತ್ರಕ್ಕೆ ಈ ಬೆಲೆಗಳನ್ನ ಹಾಕಿದ್ರೆ ನಿಮಗೆ ಕಂಡಿಡ್ಕೋಬೋದು ಮಕ್ಕಳ. ನೆಕ್ಸ್ಟ್ ಕ್ವಶನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Very important and they are compulsory questions ಮಕ್ಕಳ, ಮಿಸ್ ಮಾಡ್ಕೋಬೇಡಿ. 17th question, 2 plus √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. Next question number 18, p of x is equals to 4x square minus 4x minus 3 ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿ. ಸೊ ಇಲ್ಲಿ ನೀವು ಅಪವರ್ತಿಸಿ ಅದರ ಶೂನ್ಯತೆಗಳನ್ನು ಕಂಡುಹಿಡಿಬಹುದು ಮಕ್ಕಳ. ನೆಕ್ಸ್ಟ್ 19ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ 2x plus y is equals to 8, x minus y is equals to 7. So ಇವೆರಡು ಕ್ಯಾನ್ಸಲ್ ಆಗ್ತದೆ, ಅಲ್ಲಿಗೆ 5x is equals to 15 ಬರ್ತದೆ ಮಕ್ಕಳ, ರೈಟ್? ಸೊ ಅಲ್ಲಿಗೆ ನಮಗೆ 5x is equals to 15 ಆದರೆ x is equals to 3 ಆಗ್ತದೆ. ಅದನ್ನು ವೈಗೆ ಸಬ್ಸ್ಟಿಟ್ಯೂಟ್ ಮಾಡಿದರೆ will get the answer, 2 marks ಸಿಗ್ತದೆ. ನೆಕ್ಸ್ಟ್ 20ನೇ question, 4x square minus 4x plus 1 is equals to 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ. So delta is equals to b square minus 4ac. So ಈ ಸೂತ್ರವನ್ನು ನಾವಿಲ್ಲಿ ಬಳಸಬೇಕಾಗ್ತದೆ, ಹೌದಾ? ಸೊ ಬಿ ಸ್ಕ್ವೇರ್ ಅಂತ ಹೇಳಿದ್ರೆ will get -4, right? So -4 whole square ಅಂದ್ರೆ ಏನಾಗ್ತದೆ ಮಕ್ಕಳ? Obviously will get 16. So 16 minus, so 4 into a, 4 4 the 16. So 16ನೇ ಆಯಿತು. ಸೊ ಹಾಗಾಗಿ 16 ಮೈನಸ್ 16 ಏನ? ನೆಕ್ಸ್ಟ್ 21ನೆಯ ಪ್ರಶ್ನೆ, 5 + 8 + 11 ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೂತ್ರ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ, Sn is equals to n plus n divided by 2 into 2a plus n minus 1 into d. ಈ ಸೂತ್ರಕ್ಕೇ ನಾವು ಹಾಕಬೇಕಾಗ್ತದೆ. ಅಲ್ಲಿ ನಮಗೆ ಎ ಗೊತ್ತಿದೆ 5, ಡಿ ಗೊತ್ತಾಗ್ತದೆ 3. ಸೊ ಹಾಗಾಗಿ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಎನ್ನು ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ S10 ಅನ್ನು ಕಂಡುಹಿಡಿಬೇಕು. ನೆಕ್ಸ್ಟು 22ನೇ ಪ್ರಶ್ನೆ, 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡವು 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ಆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ನೆಕ್ಸ್ಟು 23ನೇದು, ಇದು ಸಹ ಈಸಿ ಇದೆ ಮಕ್ಕಳ. ಎ ಆಫ್ 5, -7 ಮತ್ತು ಬಿ ಆಫ್ 1, -3 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ದೂರ ಸೂತ್ರ ಗೊತ್ತಿದೆ ಮಕ್ಕಳ, square root of x minus 1 whole square plus y minus 1 whole square ಸೂತ್ರಕ್ಕೆ ಹಾಕಿದ್ರೆ ನಿಮಗೆ ಡಿ ಗೊತ್ತಾಗ್ತದೆ. 24ನೇ ಪ್ರಶ್ನೆ ಮಕ್ಕಳ, 2x square plus kx plus 3 is equals to 0 ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲವನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿ. ಸಮನಾದ ವಾಸ್ತವ ಮೂಲ ಅಂದರೆ ಡೆಲ್ಟಾ ಈಕ್ವಲ್ ಟು 0 ಆಗಿರ್ತದೆ. ಸೊ ಅಲ್ಲಿಗೆ ನೀವೇನು ಮಾಡಬೇಕು, ಡೆಲ್ಟಾ ಈಕ್ವಲ್ ಟು 0 ಅಂತ ಹಾಕ್ಕೊಂಡು b square minus 4ac is equal to 0. So ಅಲ್ಲಿಗೆ ನಿಮಗೆ ಆ ವ್ಯಾಲ್ಯೂಸನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತದೆ. 25ನೇ ಪ್ರಶ್ನೆ, 510 ಮತ್ತು 92 ಈ ಪೂರ್ಣಾಂಕಗಳ ಲಸಹಗಳನ್ನು ಮತ್ತು ಮಸಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲಸಹ ಇಂಟು ಮಾಸಹ is equals to ಎರಡು ಪೂರ್ಣಾಂಕಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಬೇಕು. ಬಹಳ ಈಸಿ ಇದೆ ಮಕ್ಕಳ. ಲಸಹ ಮತ್ತು ಮಾಸಹವನ್ನು ಫಸ್ಟ್ ಕಂಡಿಡ್ಕೊಳ್ಳೋಣ, ನೆಕ್ಸ್ಟ್ ಇದನ್ನು ಪ್ರೂವ್ ಮಾಡ್ಬೋದು. 26ನೇ ಪ್ರಶ್ನೆ, p of x is equals to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ಫಸ್ಟು ನಾವು ಶೂನ್ಯತೆಗಳನ್ನು ಕಂಡುಹಿಡ್ಕೊಳ್ಳೋಣ. ಸೊ ಅಲ್ಲಿಗೆ ನಮಗೆ ಅಪವರ್ತಿಸಿದಾಗೆ ನಮಗೆ ಎರಡು ಶೂನ್ಯತೆಗಳು ಬರ್ತವೆ, ಆಲ್ಫಾ ಆ್ಯಂಡ್ ಬೀಟಾ ಬರ್ತದೆ. ಸೊ ಅವುಗಳನ್ನು ಕಂಡುಹಿಡ್ಕೊಂಡ್ರೆ ಈಸಿಯಾಗಿ ಮಾಡ್ಬೋದು. ನೆಕ್ಸ್ಟು ನಾನು ಕಂಪ್ಲೀಟಾಗಿ ಮಕ್ಕಳು, ಈಗ ನನಗೆ ಟೈಮ್ ಸಾಕಾಗಿಲ್ಲ. ನೆಕ್ಸ್ಟು ನಿಮಗೆ ಜನವರಿಯಿಂದ ಪ್ರತಿಯೊಂದು ಇದನ್ನು ಲೆಸನ್ಗೂ ಸಂಬಂಧಿಸಿದಂತೆ ಯಾವುದೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಇರ್ತವೆ ಅವನ್ನ ಸಾರ್ಟ್ ಔಟ್ ಮಾಡ್ತಾ ಹೋಗ್ತೀನಿ. ಈಗ ಡೈರೆಕ್ಟ್ ಜಸ್ಟ್ ಕ್ವಶನ್ಸನ್ನು ಮಾತ್ರ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ, ಕ್ಲೂಸ್ ಕೊಡ್ತಾ ಇದ್ದೀನಲ್ಲ ಅದನ್ನು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಎರಡನ್ನು ಕೂಡಿದರೆ ಆ ಭಿನ್ನರಾಶಿ 9/11 ಆಗ್ತದೆ. ಆದರೆ ಅದೇ ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಮೂರನ್ನು ಕೂಡಿದಾಗ ಆ ಭಿನ್ನರಾಶಿಯು 6 ಆಗ್ತದೆ. ಸೊ ನೀವಿಲ್ಲಿ ಭಿನ್ನರಾಶಿಗಳನ್ನ ಏನಂತ ತಗೋಬೇಕು, ಅಂಶವನ್ನು ಎಕ್ಸ್ ಮತ್ತು ವೈ ಅಂತ ತೆಗೆದುಕೊಳ್ಳಿ, ರೈಟ್. ಎಕ್ಸಿಗೆ ಎರಡನ್ನು ಕೂಡಿದಾಗ ಅವರೇ ಕೊಟ್ಟಿದ್ದಾರೆ, ಭಿನ್ನರಾಶಿಯ ಅಂಶ ಮತ್ತು ಛೇದಗಳಿಗೆ ಎರಡನ್ನು ಕೂಡಿಸಿದ್ರೆ, ಇವೆರಡಕ್ಕೂ ಎರಡನ್ನು ಕೂಡಿಸಿದ್ರೆ ಏನಾಗ್ತದೆ, 9/11 ಆಗ್ತದೆ. ಸೊ ಈ ರೀತಿಯೇ ಬರ್ಕೊಳ್ಳಿ ಮಕ್ಕಳ, ಆಗಲೇ ನಿಮಗೆ ಅದು ಕಂಪ್ಲೀಟಾಗಿ ಗೊತ್ತಾಗೋದು, right. Is equals to 9/11. So ಇಲ್ಲಿಗೆ ಇದೊಂದು ಈಕ್ವೇಷನ್ಸ್ ಆಗ್ತದೆ. ಅದೇ ರೀತಿ ಅದೇ ಭಿನ್ನರಾಶಿಗಳಿಗೆ ಅಂಶಗಳಿಗೆ ಮೂರನ್ನು ಕೂಡಿದಾಗ ಇಷ್ಟ ಆಗ್ತದೆ. ಸೊ ಈಸಿ, ಇದೊಂದು ಈಕ್ವೇಷನ್ಸ್ ಬರ್ತದೆ, ಇದೊಂದು. ಸೊ ಕ್ಯಾನ್ಸಲ್ ಮಾಡಿದ್ರೆ ಎಕ್ಸ್ ವೈ ವ್ಯಾಲ್ಯೂ ಬಂದರೆ ನಿಮಗೆ ಗೊತ್ತಾಗ್ತದೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ರು 60ಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಅದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆಯು ರು 1 ಕಡಿಮೆ ಆಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ 29ನೇ ಪ್ರಶ್ನೆ ಮಕ್ಕಳ, ಒಂದು ಸಮಾಂತರ ಶ್ರೇಣಿಯ ಮೂರನೆಯ ಪದ 16 ಆಗಿದೆ ಮತ್ತು ಏಳನೆಯ ಪದ ಐದನೇ ಪದಕ್ಕಿಂತ 12 ಹೆಚ್ಚಾಗಿದ್ದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. 30ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ 24 ಹಾಗೂ ಆರನೇ ಮತ್ತು 10ನೇ ಪದಗಳ ಮೊತ್ತ 44 ಆದರೆ ಶ್ರೇಣಿಯ ಮೊದಲು 3 ಪದಗಳನ್ನು ಕಂಡುಹಿಡಿಯಿರಿ. ಸೊ ನಾಲ್ಕನೇ ಪದ ಅಂತ ಹೇಳಿದ್ರೆ A4 is equals to A3 plus 3d ಆಗ್ತದೆ ಅಲ್ವಾ. ಅದೇ ರೀತಿ A8 is equals to A7 plus 7d ಆಗ್ತದೆ. ಸೊ ಅದನ್ನು ಬರ್ಕೊಂಡು ಮಾಡ್ತಾ ಹೋಗಿ ಮಕ್ಕಳ, ಈಸಿಯಾಗಿ ಮಾಡ್ಬೋದು ಇದನ್ನು. ನೆಕ್ಸ್ಟು 31ನೇ ಪ್ರಶ್ನೆ, ಚಿತ್ರದಲ್ಲಿ ಎ, ಬಿ ಮತ್ತು ಸಿಗಳು ಕ್ರಮವಾಗಿ OP, OP ಬಿಂದುಗಳ ಮೇಲೆ ಬಿಂದುಗಳಾಗಿವೆ. AB parallel to PQ ಮತ್ತು AC parallel to PR ಆದಾಗ BC parallel to QR ಎಂದು ತೋರಿಸಿ. ನೆಕ್ಸ್ಟ್ 32ನೇ ಪ್ರಶ್ನೆ, 2, -2 ಮತ್ತು 7, 4 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಸ್ಕ್ವೇರ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇದಿಷ್ಟು ಈಸಿ ಇದ್ದಾವೆ. ನೆಕ್ಸ್ಟ್ ಫಿಫ್ತ್ ಮೈನ್ 4 ಮಾರ್ಕ್ಸಿಂದು, ಅದರಲ್ಲಿ ಒಂದು ವೆರಿ ಇಂಪಾರ್ಟೆಂಟ್, ನಿಮಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರವನ್ನು ಕೇಳ್ತಾರೆ. ಸೊ ಇದು ಫಸ್ಟು ನೀವು ಎಕ್ಸಿಗೆ ಅಥವಾ ವೈಗೆ ವ್ಯಾಲ್ಯೂ ಕೊಡ್ತಾ ಹೋದರೆ, ಎಕ್ಸ್ ವ್ಯಾಲ್ಯೂಗೆ ಕೊಟ್ಟರೆ ವೈ ವ್ಯಾಲ್ಯೂ ಬರುತ್ತೆ, ಅದನ್ನು ಟೇಬಲ್ ಹಾಕಿ ನೆಕ್ಸ್ಟ್ ಗ್ರಾಫನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಎ ಮತ್ತು ಬಿ ಎಂಬ ವಿದ್ಯಾರ್ಥಿಗಳ ವಯಸ್ಸು ಕ್ರಮವಾಗಿ 19 ವರ್ಷ ಮತ್ತು 15 ವರ್ಷಗಳಾಗಿವೆ. ಎಷ್ಟು ವರ್ಷಗಳ ನಂತರ ಇವರಿಬ್ಬರ ವಯಸ್ಸಿನ ಗುಣಲಬ್ಧ 480 ಆಗ್ತದೆ? ಸೊ ಎರಡೂ ಸಹ ಸಮಾಂತರ ಶ್ರೇಣಿ ಮೇಲೆ ಇದ್ದಾವೆ. ನೆಕ್ಸ್ಟ್ ನಿಮಗೆ ಪ್ರಮೇಯವನ್ನು ಕೊಟ್ಟಿದ್ದಾರೆ ಮಕ್ಕಳ, ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದು ನೆಕ್ಸ್ಟ್ ಲಾಸ್ಟು 5 ಮಾರ್ಕ್ಸಿಂದ ಕ್ವಶನ್. ಸೊ ಇದಷ್ಟು ಬಹಳ ಯೂಸ್ಫುಲ್ ಆಗ್ತದೆ ಮಕ್ಕಳ ನಿಮ್ಮ ಎಕ್ಸಾಮ್ಗೆ, ಏಕೆಂದರೆ ನಾಳೆ ಬರೆಯೋ ಇದರಲ್ಲಿ ಎಷ್ಟೋ ಕ್ವಶನ್ಸ್ ರಿಪೀಟ್ ಆಗ್ತವೆ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲ ಕ್ವಶನ್, ಇನ್ನೊಂದು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಕನ್ನಡ ಮೀಡಿಯಮಲ್ಲಿ ಕೊಡ್ತೀನಿ, ಅದನ್ನು ಸಹ ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.